ಮೋದಿ ವಿರುದ್ಧ ಗಂಭೀರ ಆರೋಪ ಮಾಡಿದ ಸಿಎಂ ಕುಮಾರಸ್ವಾಮಿ. ಪುಲ್ವಾಮಾ ದಾಳಿಯ ಬಗ್ಗೆ 2 ವರ್ಷದ ಹಿಂದೆಯೇ ನಡೆದಿತ್ತಂತೆ ಸಂಚು. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆಯಲ್ಲಿ ತಂದೆಯ ಪರ ಪ್ರಚಾರ ಮಾಡಕ್ಕೋಗಿ ಸಿಎಂ ಕುಮಾರಸ್ವಾಮಿ ಅವರು ಒಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಪುಲ್ವಾಮಾ ದಾಳಿ ಮಾಡಿಸಿರೋದು ಮೋದಿ ಅವರೇ ಅಂತ ಒಂದು ಗಂಭೀರವಾದ ಆರೋಪ ಮಾಡಿದ್ದಾರೆ. ಸಿಎಂ ಕುಮಾರಸ್ವಾಮಿ ಅವ್ರನ್ನ 2 ವರ್ಷಗಳ ಹಿಂದೆನೆ ಒಬ್ಬ ಯೋಧ ಭೇಟಿ ಮಾಡಿದ್ರಂತೆ. ಆ ಯೋಧ ನೋಡಿ, ಮೋದಿ ಅವರು ಎಲೆಕ್ಷನ್ ಹತ್ರ ಬರ್ತಿದ್ದಂಗೆ, ಲೋಕಸಭಾ ಎಲೆಕ್ಷನ್ ಬರ್ತಿದ್ದಂಗೆ ಯಾವ್ದಾರ ಒಂದು ಯುದ್ಧದ ನಾಟಕನ ಆಡಿಸ್ತಾರೆ, ಸುಮಾರು ಜನ ಸೈನಿಕರು ಸಾಯ್ತಾರೆ ಅಂತ ಹೇಳಿದ್ರಂತೆ. ಅದೇ ರೀತಿಯಾಗಿ ಪುಲ್ವಾಮಾ ದಾಳಿ ನಡೆದಿದೆ, ಯೋಧರ ಮೇಲೆ ದಾಳಿ ನಡೀತಾ ಇರೋದೆಲ್ಲ ಮೋದಿಯವರು ಆಡಿಸ್ತಾರ ಅಂತ ನಾಟಕ ಅಂತ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಹಾಗೇನೆ ದೇಶದಲ್ಲಿ ಭದ್ರತೆ ಬೇಕು ಅಂದ್ರೆ ಮೋದಿಯವರು ಬೇಕಾಗಿಲ್ಲ, ಇಷ್ಟು ವರ್ಷ ಮೋದಿಯವರೇ ಇರಲಿಲ್ಲ, ಅದಕ್ಕಿಂತ ಮುಂಚೆ ಎಷ್ಟು ವರ್ಷದಿಂದ ಬೇರೆ ಬೇರೆ ಸರ್ಕಾರಗಳು ಆಳ್ವಿಕೆ ನಡೆಸಿವೆ. ಬಿಜೆಪಿ ಈಗ ಬಂದ ತಕ್ಷಣ ಏನು ದೇಶಕ್ಕೆ ಭದ್ರತೆ ಸಿಕ್ಕಿಲ್ಲ. HD Devegowda ಅವರು ಪ್ರಧಾನಿಯಾಗಿದ್ದಾಗ ದೇಶ ಸುಭಿಕ್ಷವಾಗಿತ್ತು, ಯಾವುದೇ ರೀತಿ ಯುದ್ಧ ಸಾವು ನೋವು ಇರಲಿಲ್ಲ. ಆದ್ರಿಂದ ಮತ್ತೆ HD Devegowda ಅವರೇ ಗೆದ್ದು ಪ್ರಧಾನಿ ಆಗ್ಬೇಕು ಅಂತ ಅಂದ್ಬಿಟ್ಟು ಸಿಎಂ ಕುಮಾರಸ್ವಾಮಿ ಅವರು ಹೇಳಿಕೆ ನೀಡಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. Modi ವಿರುದ್ಧ ಗಂಭೀರ ಆರೋಪ ಮಾಡಿದ ಸಿಎಂ ಕುಮಾರಸ್ವಾಮಿ. ಪುಲ್ವಾಮಾ ದಾಳಿಯ ಬಗ್ಗೆ 2 ವರ್ಷದ ಹಿಂದೆಯೇ ನಡೆದಿತ್ತಂತೆ ಸಂಚು.